ಕುಕ್ಷಿಣಿ ಕುಕ್ಷಿಯಲ್ಲಿ ಲೋಕದ ರಕ್ಷಿಣಿ ಪಕ್ಷಿ ವಾಹನಗ ಲಕ್ಷ್ಮಿಯಾದಿ ನೀನೇ ಪೂರ್ಣಿ ಗಿರಿವಾಣಿ ಗಿರಿಧರ ವರ ಕರುಣಿ ಸದಾ ಸೌ
ಭಾಗ್ಯ ನೀಡವ್ವ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಸೌ ಭಾಗ್ಯ ನೀಡಮ್ಮ ಜಾನಿ ಗಿರಿವಾಣಿ ಗಿರಿಧರ ವರ ಕರುಣಿ ಸದಾ ಸೌ
ಭಾಗ್ಯ ನೀಡವ್ವ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ.
ಸದಾ ಭಾಗ್ಯ ನೀಡವ್ವ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಯಕ್ಷಕ ಯಕ್ಷಕರ ಯಕ್ಷಿಣಿ ಕುಕ್ಷಿಣಿ ಕುಕ್ಷಿಯಲ್ಲಿ ಲೋಕದ ರಕ್ಷಿಣಿ ಪಕ್ಷಿ ವಾಹನಗ ಲಕ್ಷ್ಮಿಯಾದಿ ನೀನೇ ಪೂರ್ಣಿ ಗಿರಿವಾಣಿ ಗಿರಿಧರ ವರ ಕರುಣಿ ಸದಾ ಸೌ
ಭಾಗ್ಯ ನೀಡವ್ವ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ. ಏನ್ ಹೇಳ್ತಾರೆ ಕವಿಗಳ?
ಏನ್ ಹೇಳ್ತಾರ?
ಸದಾ ಸೌಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ ಮಾತು ಹೆಂಗದಾವ ನೋಡು ಒಳಗೆ ಮಾಡು ನೋಡು, ಇದ್ರ ಜವಾಬ ಆಗತತೆ ನಿನಗಲ್ಲಿ ಮುತ್ಯಾಗ ಆಗಂಗಿಲ್ಲ ಇದ್ರದ್ದು.
ಜಾಣಿ ಗಿರಿವಾಣಿ ಅಂತ ಹೇಳ್ತಾರ ನೋಡದಕ್ಕ.
ಸೋಮ ಯಾರೇ ಚೌ ಅನ್ನಲೆ ವಾವ್ ಅನ್ಕೋತ ನಡ್ದಿ ಲಕ್ಷ್ಮಣ. ಅದಕ್ಕೊಂದು ಮಾತು ಹೇಳ್ಯಾರೆ, ದಿಕ್ ಯಕ್ಷಕ ಯಕ್ಷಕರ ಯಕ್ಷಿಣಿ ಕುಕ್ಷಿಯಲ್ಲಿ ಲೋಕದ ರಕ್ಷಿಣಿ ಲಕ್ಷ್ಮಿ ಆದಿ ನೀನೇ ಪೂರ್ಣಿ.
ಕುಕ್ಷಿಣಿ ಪಕ್ಷಿವಾನಗ ಹೌದು.
ಪ್ರತಿಯೊಂದು ನುಡಿ ಪ್ರಾಸ ಹೆಂಗ ಬಂದಾವ ಯಕ್ಷಕ ಯಕ್ಷಿಣಿ ಕುಕ್ಷಿಣಿ
ಕುಕ್ಷಿಯಲ್ಲಿ
ಲೋಕದ ರಕ್ಷಿಣಿ.
ಕವಿ ಮಾಡವ ಮೊದಲು ಅಂತವದಾನ.
ಬಿರಿ ಅದು ನೀನ. ಸಾವಳಿಗೆ ಅವ್ರ ಬಹಳ ಬಿರಿ ಐತ್ರಿ ಅವ್ರ ಪದ ಜವಾಬ್ ಮಾಡ್ಬೇಕಾದ್ರೆ.
ಸಂಸ್ಕೃತ ಪಂಡಿತ ಹೆಸರೈತೆ ಅವಂಗ.
ಇವ್ ಅವಂಗ ಪಂಡಿತ ಅವಂಗ ಹೆಸರೈತ್ರಿ ಕಿವಂಗಿಲ್ಲ ಹಿಂಗ.
ಎಲ್ಲ ಆದಿಶಕ್ತಿ ನಾಮಾವಳಿ ಹಾಕ್ಯಾರ ಅವ್ರ.
ಹಾಕ್ಯಾರ ನಡಿಲ್ರಿ.
ನಡಿ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರ ವರ ಕರುಣಿ ಸದಾ ಸೌ
ಭಾಗ್ಯ ನೀಡವ್ವ ಜಾಣಿ
ಯಕ್ಷಕ ಯಕ್ಷಕರ ಯಕ್ಷಿಣಿಯ ಕೋಕ್ಷಿಣಿ, ಕೋಕ್ಷಿಯಲ್ಲಿ ಲೋಕದ ರಕ್ಷಿಣಿ, ಪಕ್ಷಿ ವಾಹನಗ ಲಕ್ಷ್ಮಿಯಾದಿ ನೀನೇ ಪೂರ್ಣಿ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ ಸೌ
ಕರುಣೆ.
ಸದಾ ಸೌ ಭಾಗ್ಯ ನೀಡವ್ವ ಜಾಣಿಯ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ ಸೌ.
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಸೂರ ಸುರರಲ್ಲಿ ನಿಮ್ಮ ಸ್ಮರಣೀಯ ಸ್ವಯಂ ಬ್ರಹ್ಮಿಣಿ ಅಂಬೋಜಾಕ್ಷ ಸಂಬನ ಬಿಂಬಿನಿ ಕುಂಬಿನಿ ಏಳು ಶಾಂಭವಿ ನಿಮ್ಮ ಗರ್ಜನೆ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ ಸೌ
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೀಯ.
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಪರಮೇಶ್ವರನ ಪಟ್ಟದ ರಾಣಿಯ ಪರಿಪೂರ್ಣಿ ಪರಮ ಪುರುಷದ ಕಣಿ ಹರಿಹರ ಬ್ರಹ್ಮರಲ್ಲಿ ನೀನೇ ಬ್ರಹ್ಮಿಣಿಯ ಗಿರಿವಾಣಿ ಗಿರಿಧರವರ ಕರುಣೀಯ ಸದಾ
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಸೌಭಾಗ್ಯ ನೀಡಮ್ಮ ಜಾಣಿಯ ಗಿರಿವಾಣಿ ಗಿರಿಧರವರ ಕರುಣೀಯ.
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರವರ ಕರುಣೆ.
ಪಡವಿಗಾದೆ ಶಡಗರದ ಮೃಡಾಣಿಯ ಮೃಡಾಣಿ ಪಾಂಡವರ ಪಾರಾಯಣಿ ಕವಿ ಕಾಳಿದಾಸಗ ಕಂಠದಲ್ಲಿ ಹರ್ಷದ ಭರಣಿ ಗಿರಿವಾಣಿ ಗಿರಿಧರವರ ಕರುಣಿಯ ಸದಾ.
ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರ ವರ ಕರುಣೆ.
ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿ ಗಿರಿವಾಣಿ ಗಿರಿಧರವರ ಕರುಣೆ.
ಸದಾ ಭಾಗ್ಯ ನೀಡವ್ವ ಜಾಣೆ ಗಿರಿವಾಣಿ ಗಿರಿಧರ ವರ ಕರುಣೆ.
ದರಿಯೋಳು ಸಾವಳಗಿ ನಿಮ್ಮ ಠಿಕಾಣಿ ಮಠವಾಣಿ ನಿಟಿಲಾಕ್ಷಿ ಕರುಣಿಯ ಕವಿ ಕಂಸಗಿರನ ಕಂಠದಲ್ಲಿ ಅಮ್ರವಾಣಿ ಗಿರಿವಾಣಿ ಗಿರಿಧರವರ ಕರುಣಿ ಸದಾ ಸೋ
ಭಾಗ್ಯ ನೀಡವ್ವ ಜಾಣೆ
ಗಿರಿವಾಣಿ ಗಿರಿಧರವರ ಕರುಣಿ ಸದಾ ಸೌ ಭಾಗ್ಯ ನೀಡಮ್ಮ ಜಾಣಿಯ ಗಿರಿವಾಣಿ ಗಿರಿಧರವರ ಕರುಣಿ. ಹಾ.